ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪದವೀಧರರ ನಿರುದ್ಯೋಗಿಗಳಿಗೆ ಭತ್ಯೆ ಯುವ ನಿಧಿ ಯೋಜನೆ ನೋಂದಣಿ ಪ್ರಕ್ರಿಯೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ. ರೈತರ ಖಾತೆಗಳನ್ನು ಸ್ಥಗಿತ ಮಾಡಿದ್ದನ್ನು ಕೈಬಿಟ್ಟು ಕೂಡಲೇ ಅನ್ನದಾತರ ನೆರವಿಗೆ ಬರಲು ಆಗ್ರಹಿಸಿ ರೈತ ಸಂಘದಿಂದ ಕಲಬುರಗಿ ಲೀಡ್ ಬ್ಯಾಂಕ್ ಮುಂದೆ ಪ್ರತಿಭಟನೆ. ಮಂಠಾಳದಲ್ಲಿ ಐವತ್ತೇಳು ಲಕ್ಷಕ್ಕೂ ಅಧಿಕ ಮೌಲ್ಯದ ಮಾದಕ ಪದಾರ್ಥ ಮತ್ತು ಒಂದು ಕಂಟೈನರ್ ವಾಹನ ಜಪ್ತಿ. ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಿಂದ ಶಿಡ್ಲಘಟ್ಟ ನಗರಕ್ಕೆ ಬಂದಿರುವ ಪವಿತ್ರ ಮಂತ್ರಾಕ್ಷತೆ ಪೂಜೆ ಭವ್ಯ ಮೆರವಣಿಗೆ. ಬಡತನದಲ್ಲಿ ಹುಟ್ಟಿ ಹಸಿವಿನ ನೋವನ್ನು ಅರಿತ ಜನ ಸೇವಕ ರಿಜ್ವಾನ್ ಅಹಮದರಿಂದ ತುಮಕೂರಿನಲ್ಲಿ ಅನ್ನದಾಸೋಹ. ಸುದ್ದಿಯ ವಿವರಗಳು. ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾಗಿರುವ ಯುವ ನಿಧಿ ನೋಂದಣಿ ಪ್ರಕ್ರಿಯೆ ಚಾಲನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೀಡಿದ್ದಾರೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಮಂಗಳವಾರ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದಾರೆ. ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವ ಮಹತ್ವದ ಯುವ ನಿಧಿ ಯೋಜನೆಯ ನೋಂದಣಿಗೆ ಸಿಎಂ ಸಿದ್ದರಾಮಯ್ಯ ಮಂಗಳವಾರ ಚಾಲನೆ ನೀಡಿದ್ದಾರೆ. ಪದವೀಧರರ ಮತ್ತು ಡಿಪ್ಲೊಮಾ ಪದವೀಧರರ ನಿರುದ್ಯೋಗಿಗಳಿಗೆ ಆರು ತಿಂಗಳ ಕಾಲ ಭತ್ಯೆ ನೀಡುವ ಯೋಜನೆ ಇದಾಗಿದೆ. ಸಿಎಂ ಜೊತೆ ಫಲಾನುಭವಿ ಯುವಕ ಯುವತಿಯರೇ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿದರು. ಪದವೀಧರರ, ಡಿಪ್ಲೊಮಾ ಪದವೀಧರರ ಅಭ್ಯರ್ಥಿಗಳು ನಿರುದ್ಯೋಗಿಗಳಾಗಿದ್ದಾರೆ. ಆರು ತಿಂಗಳ ನಿರುದ್ಯೋಗ ಭತ್ಯೆ ನೀಡುವ ಯೋಜನೆ ಇದಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳು ಈ ಅವಧಿಯಲ್ಲಿ ಈ ಯೋಜನೆಯ ಲಾಭ ಪಡೆದುಕೊಳ್ಳಬಹುದಾಗಿದೆ. ಕಾರ್ಯಕ್ರಮದಲ್ಲಿ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಎಂಸಿ ಸುಧಾಕರ್, ಬಿ ನಾಗೇಂದ್ರ ಅವರು ಇದ್ದರು.
ನರೇಂದ್ರ ಮೋದಿಯವರು ಹೇಳಿದ್ರು, ನಾವು ಚುನಾವಣಾ ಪೂರ್ವದಲ್ಲಿ ಈ ಗ್ಯಾರಂಟಿಗಳಿಗೆ ನಾವು ಜನರಿಗೆ ಕೊಟ್ಟಂತ ವಚನಗಳ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳನ್ನ ಜಾರಿ ಮಾಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ಎಲ್ಲಿ ಹೇಳಿದ್ದದು? ರಾಜಸ್ಥಾನದಲ್ಲಿ. ನಾವು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆಗೆ ಕೊಟ್ಟಾಗ ಅವ್ರು ಹೇಳ್ದಂಥ ಮಾತು ಮಾಡೋಕ್ಕಾಗಲ್ಲ. ನರೇಂದ್ರ ಮೋದಿಜಿ, ರಾಜ್ಯ ದಿವಾಳಿ ಆಗಿಲ್ಲ, ಐದು ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ.
ಗ್ಯಾರಂಟಿಗಳನ್ನು ಕೊಡಬಾರದು ಅಂತ ನರೇಂದ್ರ ಮೋದಿಯವರು ಹೇಳಿದ್ರು. ಆದ್ರೆ ಅವರೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು ಚುನಾವಣಾ ಸಂದರ್ಭ. ಮಧ್ಯಪ್ರದೇಶದಲ್ಲಿ ಘೋಷಣೆ ಮಾಡಿದ್ರು, ಛತ್ತೀಸ್ಗಢದಲ್ಲಿ ಘೋಷಣೆ ಮಾಡಿದ್ರು, ರಾಜಸ್ಥಾನದಲ್ಲಿ ಘೋಷಣೆ ಮಾಡಿದ್ರು, ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ರು. ಯಾವುದನ್ನ ನಮಗೆ ಘೋಷಣೆ ಮಾಡಬೇಡಿ ಅಂತ ಹೇಳಿದ್ರು, ಆರ್ಥಿಕವಾಗಿ ದಿವಾಳಿ ಆಗ್ತದೆ ರಾಜ್ಯ ಅಂತ ಹೇಳಿದ್ರು, ಅವರೇ ಘೋಷಣೆ ಮಾಡಿದ್ರು. ನಾನು ಇವತ್ತು ಹೇಳ್ತೇನೆ, ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಿದ ಮೇಲೂ ಸದೃಢವಾಗಿದೆ. ಏನ್ ದೊಡ್ಡ ಆರ್ಥಿಕ ತಜ್ಞರು ಇವರು, ದಿವಾಳಿ ಆಗ್ಬಿಡ್ತದೆ. ಈ ವರ್ಷ ಐದು ಗ್ಯಾರಂಟಿಗಳಿಗೆ ಖರ್ಚಾಗ್ತಕ್ಕಂಥ ಹಣ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಗಳು. ಅಷ್ಟನ್ನೂ ಕೂಡ ನಾನು ಮಂಡಿಸಿದಂಥ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿ ಅವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ದುಡ್ಡನ್ನು ಒದಗಿಸಿದ್ದೇವೆ. ಈ ವರ್ಷ ಸುಮಾರು ಇನ್ನೂರೈವತ್ತು ಕೋಟಿ ರೂಪಾಯಿ ಮಾರ್ಚ್ ಎಂಡೋರಿಗೆ ಈ ಯುವ ನಿಧಿ ಕಾರ್ಯಕ್ರಮಕ್ಕೆ ಖರ್ಚಾಗ್ಬೋದು. ಇವ್ರು ಟೀಕೆ ಮಾಡೋರು, ಇದ ನರೇಂದ್ರ ಮೋದಿ ಅವರು ಹೇಳಿದ್ರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಮಾಡಿದ್ರ? ನಾನು ಕೇಳ್ತೀನಿ ಯುವಕ ಯುವತಿಯರಿಗೆ, ನಿರುದ್ಯೋಗಿಗಳಿಗೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ಲ ಮಿಸ್ಟರ್ ನರೇಂದ್ರ ಮೋದಿ. ಮಾತು ತಪ್ಪಿಸ್ಕೊಂಡವ್ರು ಯಾರು? ನಾನಾ, ನೀವ? ಮಾತು ತಪ್ಪಿಸ್ಕೊಂಡವರು ಮಿಸ್ಟರ್ ನರೇಂದ್ರ ಮೋದಿಜಿ, ನಾವಲ್ಲ. ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಿ, ಮಾತು ಉಳಿಸ್ಕೊಂಡಿದೀವಿ. ಇದು ನಮಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಏನು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನಮ್ಮ ಯುವಕ ಯುವತಿಯರು ಮೋದಿ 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 ಅನ್ನೋರು. ಮೋದಿ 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 ಕೊಟ್ರ, ಉಳಿಸ್ಕೊಂಡ್ರ? ಉಳಿಸ್ಕೊಂಡ್ರೇನ್ರಿ? ಏನ್ ಸುಳ್ಳು ಹೇಳೋದು? ನಾನು ಅದಕ್ಕೆ ಅನೇಕ ಸಾರಿ ಹೇಳಿದ್ದೀನಿ, ಈ ದೇಶ ಕಂಡಂತ ಪ್ರಧಾನಮಂತ್ರಿಗಳಲ್ಲಿ ನರೇಂದ್ರ ಮೋದಿಯವರಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಇವತ್ತಿನವರೆಗೂ ಬಂದಿರಲಿಲ್ಲ.
ಕಲಬುರಗಿ ಜಿಲ್ಲೆ ಬರಗಾಲ ಸಂಕಷ್ಟ ಎದುರಿಸುತ್ತಿರುವ ಅನ್ನದಾತರಿಗೆ ಸಾಲ ವಸೂಲಾತಿ ನೋಟಿಸ್ ಕೊಡುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕ್ ನೀತಿ ಖಂಡಿಸಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ರೈತರ ಖಾತೆಗಳನ್ನು ಸ್ಥಗಿತ ಮಾಡಿದ್ದನ್ನು ಕೈಬಿಟ್ಟು ಕೂಡಲೇ ಅನ್ನದಾತರ ನೆರವಿಗೆ ಬರಲು ಆಗ್ರಹಿಸಿ ರೈತ ಸಂಘದ ವತಿಯಿಂದ ಕಲಬುರಗಿ ನಗರದ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಲೀಡ್ ಬ್ಯಾಂಕ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತೊಗರಿಯ ನಾಡಿನಲ್ಲಿ ಭೀಕರ ಬರಗಾಲ ಎದುರಿಸುತ್ತಿರುವ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಲ ವಸೂಲಾತಿ ನೋಟಿಸ್ ಕೊಡುವುದು ನಿಲ್ಲಿಸಬೇಕು, ರಾಷ್ಟ್ರಗತ ಬ್ಯಾಂಕುಗಳಲ್ಲಿ ರೈತರು ಖಾತೆ ಸ್ಥಗಿತ ಕೈಬಿಟ್ಟು ತಕ್ಷಣವೇ ಹಣಕಾಸಿನ ವ್ಯವಹಾರ ಮಾಡಲು ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಸ್ಥಗಿತವಾದ ಖಾತೆಗಳ ತೆರೆಯಬೇಕು ಮತ್ತು ರೈತರಿಗೆ ಸರಳವಾಗಿ ಬೆಳೆ ಸಾಲ, ಮಾರ್ಕೆಟ್ ಸಾಲ, ಭೂ ಅಭಿವೃದ್ಧಿ ಸಾಲ, ಉದ್ಯೋಗಿನಿ ಸಾಲ ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಸಾಲ ಕೊಡಬೇಕು ಎಂಬತಾದಿ ಪ್ರಮುಖ ಮೂರು ಬೇಡಿಕೆಗಳ ಮನವಿ ಪತ್ರವನ್ನು ಬ್ಯಾಂಕ್ ಅಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ. ರೈತರು ತಮ್ಮ ಭೂಮಿಯಲ್ಲಿ ಬೆಳೆ ಬಿತ್ತನೆ ಮಾಡುವಾಗ ಸದಿ, ಔಷಧಿ ರಾಷ್ಟ್ರೀಯ ಸಮಯದಲ್ಲಿ ದುಬಾರಿ ಬಡ್ಡಿ ಸಾಲದಿಂದ ಅನ್ ರೈತರು ತಮ್ಮ ಭೂಮಿಯಲ್ಲಿ ಬೆಳೆ ಬಿತ್ತನೆ ಮಾಡುವಾಗ ಸದಿ, ಔಷಧಿ ರಾಶಿ ಸಮಯದಲ್ಲಿ ದುಬಾರಿ ಬಡ್ಡಿ ಸಾಲದಿಂದ ಅನ್ನದಾತರು ದಿವಾಳಿತನದ ಸುಳಿವಿನಲ್ಲಿ ಸಿಕ್ಕಿಕೊಂಡು ಒದ್ದಾಡುತ್ತಿದ್ದಾರೆ. ಒಕ್ಕಲುತನ ದಿವಾಳಿಯಾಗುತ್ತವೆ. ಹೀಗಾಗಿ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರಿಗೆ ರಾಷ್ಟ್ರೀಕೃತ ಬ್ಯಾಂಕುಗಳು ಉಳಿದರೆ ರೈತರು ಉಳಿಯುತ್ತಾರೆ. ಇಲ್ಲ ಅಂದರೆ ರೈತರು ಖಾಸಗಿ ಸಾಲಗಾರರಿಂದ ರೈತರು ದಿವಾಳಿಯಾಗುತ್ತಾರೆ ಮತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಸಾಲ ಪಡೆದು ಸಾಲ ಕೊಟ್ಟಿದ್ದ ಸಾಲ ಕಟ್ಟದೆ ಬ್ಯಾಂಕುಗಳು ದಿವಾಳಿ ಮಾಡಿದ ಅದಾನಿ, ಅಂಬಾನಿ, ವಿಜಯ ಮೌಲ್ಯ, ಲಲಿತಾ ಮೋದಿ, ನೀರವ್ ಮೋದಿಯಂತಹ ರಾಷ್ಟ್ರೀಕೃತ ಬ್ಯಾಂಕುಗಳು ಸಾಲ ಪಡೆದು ಸಾಲ ಕಟ್ಟಲಾರದೆ ಬ್ಯಾಂಕುಗಳು ದಿವಾಳಿತನ ಮಾಡಿದವರ ಬೆನ್ನಿಗೆ ನಿಂತ ಕೇಂದ್ರ ಸರ್ಕಾರದ ನೀತಿ ಖಂಡಿಸಿ ರಾಷ್ಟ್ರೀಕೃತ ಬ್ಯಾಂಕುಗಳು ದಿವಾಳಿತನ ತಡೆಗಟ್ಟಿ ಬ್ಯಾಂಕುಗಳು ಉಳಿವಿಗಾಗಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಕಲಬುರಗಿಯಲ್ಲಿ ಪ್ರತಿಭಟನೆ ನಡೆಸಿ ಒತ್ತಾಯಿಸಿದೆ. ರಸಗೊಬ್ಬರ, ಬೀಜ, ಔಷಧಿ ಬೆಲೆ ಗಗನಕ್ಕೇರಿದೆ. ರೈತರು ತೊಗರಿಯ ನಾಡಿನಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾಗಿ ಮಳೆ ಬಾರದೆ ಕಾರಣ ರೈತರು ರೊಕ್ಕದ ಮಾಲು ಹೆಸರು ಉದ್ದು ಸೋಯಾಬೀನ್, ತೊಗರಿ ಸಿಕ್ಕಾಪಟ್ಟೆ ಲಾಗುಡಿ ಮಾಡಿದ ಮಾಲು ಕೈಗೆ ಬರದಂತಾಗಿದೆ. ಸಾಲದ ಸುಳುವಿನಲ್ಲಿ ಒದ್ದಾಡುವಂತಾಗಿದೆ. ಸಾಲದ ಬಾಧೆ ತಾಳದೆ ಜಿಗುಪ್ಸೆಕೊಂಡು ರೈತರ ಆತ್ಮಹತ್ಯೆ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತವೆ. ಪ್ರತಿ ವರ್ಷವೂ ರೈತರ ಒಕ್ಕಲತನ ಕಮ್ಮಿಯಾಗುತ್ತಾ ಬರುತ್ತವೆ. ಅನ್ನದಾತರಿಗೆ ಉಳಿವಿಗಾಲವಿಲ್ಲದಂತಾಗಿದೆ. ರೈತರ ಆರ್ಥಿಕ ಪರಿಸ್ಥಿತಿ ನೆಲ ಕಚ್ಚುತ್ತಿದೆ. ರೈತರ ಆರ್ಥಿಕ ಪರಿಸ್ಥಿತಿ ಬಲಪಡಿಸುವ ನಿಟ್ಟಿನಲ್ಲಿ ಹೇಳಿಕೊಂಡ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ರೈತ ಸಂಘ ಕಳವಳ ವ್ಯಕ್ತಪಡಿಸಿದೆ. ತೊಗರಿಯ ನಾಡಿನಲ್ಲಿ ಇದ್ದ ಅಲ್ಪ ಸ್ವಲ್ಪ ತೊಗರಿ ಕಟಾವು ಪ್ರಾರಂಭವಾಗಿದೆ. ಆದರೆ ಇಲ್ಲಿಯವರೆಗೆ ತೊಗರಿ ಬೆಂಬಲ ಬೆಲೆ ನಿಗದಿಪಡಿಸಿಲ್ಲ ಮತ್ತು ತೊಗರಿ ಖರೀದಿ ಕೇಂದ್ರ ತೆರೆಯುವುದರ ಬಗ್ಗೆ ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಸಭೆಯೂ ನಡೆಸಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತೊಗರಿ ಬೆಳೆಗಾರರ ಬಗ್ಗೆ ಸಂಪೂರ್ಣ ಕಡೆಗಣಿಸಿದೆ. ತೊಗರಿ ನಾಡಿನ ರೈತರಿಗೆ ದ್ರೋಹ ಬಗೆದ ಸರ್ಕಾರಗಳಾಗಿವೆ. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸಹ ಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಗಿತ್ತು. ಕೆಎಂಎಫ್ ಮಾದರಿಯಲ್ಲಿ ತೊಗರಿ ಖರೀದಿ ಕೇಂದ್ರ ತೆರೆಯಲು ಆಗ್ರಹಿಸಲಾಗಿತ್ತು. ಬರಗಾಲ ಸಂಕಷ್ಟ ಎದುರಿಸುತ್ತಿರುವ ಕಲಬುರಗಿ ಜಿಲ್ಲೆಯ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕುಗಳು ರೈತರಿಗೆ ಸಾಲ ವಸೂಲಾತಿ ಬ್ಯಾಂಕುಗಳು ನೋಟಿಸ್ ಕೊಡುವುದು ನಿಲ್ಲಿಸಲಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಾಗೂ ಕಲಬುರಗಿ ಜಿಲ್ಲಾಡಳಿತ ರೈತರ ನೆರವಿಗೆ ಬರಲಿ ಎಂದು ರೈತ ಸಂಘ ಒತ್ತಾಯ ಮಾಡಿದ್ದು, ಒಂದು ವೇಳೆ ನಿರ್ಲಕ್ಷ್ಯ ತೋರಿದರೆ ಬ್ಯಾಂಕುಗಳು ಎದುರುಗಡೆ ಹೋರಾಟ ಮಾಡಲಾಗುವುದು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದೆ. ಕಲಬುರಗಿಯಲ್ಲಿ ಮಂಗಳವಾರ ನಡೆದ ಹೋರಾಟದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಶರಣಬಸಪ್ಪ ಮಮಶೆಟ್ಟಿ, ಸುಭಾಷ್ ಹೊಸಮನಿ, ದಿಲೀಪ್ ನಾಗುರೆ, ಎಂಬಿ ಸಜ್ಜನ್, ಪ್ರಕಾಶ್ ಜಾನೆ, ರೇವಣ್ ಸಿದ್ದಪ್ಪ ಪಾಟೀಲ್, ರಾಮಪ್ಪ ಹುರಿಮುಂಜಿ ಅವರು ಸೇರಿದಂತೆ ಅನೇಕ ಪದಾಧಿಕಾರಿಗಳು, ಕಾರ್ಯಕರ್ತರು ಇದ್ದರು.
ಕೈ ಬಿಡೆ, ಕೈ ಬಿಡೆ, ಕೈ ಬಿಡೆ, ಕೈ ಬಿಡೆ. ಬರಪೀಡಿತ ಪ್ರದೇಶದಲ್ಲಿ ಸಾಲ ವಸೂಲಾತಿಗಾಗಿ ನೋಟಿಸ್ ಕೊಡೋದು ಕೈ ಬಿಡೆ, ಕೈ ಬಿಡೆ, ಕೈ ಬಿಡೆ, ಕೈ ಬಿಡೆ. ಸಾಲ ವಸೂಲಾತಿ ನೋಟಿಸ್ ಕೊಡೋದು ಬೇಡವ ಬೇಡ, ಬೇಡವ ಬೇಡ, ಬೇಡವ ಬೇಡ, ಬೇಡವ ಬೇಡ. ಸಾಲದ ಬಾಧೆ ತಾಳದೆ ಸರಣಿ ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟೆ, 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 ತಡೆಗಟ್ಟೆ. ಸಾಲದ ಬಾಧೆ ತಾಳದೆ ಸರಣಿ ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟೆ, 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 ತಡೆಗಟ್ಟೆ. ರೈತರ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ರೈತರ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
ಬೀದರ್ ಜಿಲ್ಲೆಯ ಆಂಟಿ ನಾರ್ಕೋಟಿಕ್ಸ್ ಸ್ಕ್ವಾಡ್ ವತಿಯಿಂದ ಬಸವಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮದಲ್ಲಿ ಐವತ್ತೇಳು ಲಕ್ಷಕ್ಕೂ ಅಧಿಕ ಮೌಲ್ಯದ ಮಾದಕ ಪದಾರ್ಥ ಓಪಿಯಂ ಪೋಪಿ ಸ್ತ್ರ ಮತ್ತು ಒಂದು ಕಂಟೈನರ್ ವಾಹನವನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಅವರು ತಿಳಿಸಿದ್ದಾರೆ. ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಹುಮನಾಬಾದ್ ಡಿವೈಎಸ್ಪಿ ನಾಮೇಗೌಡ ಅವರ ನೇತೃತ್ವದಲ್ಲಿ ಮಂಠಾಳ ವೃತ್ತ ಸಿಪಿಐ ಕೃಷ್ಣಕುಮಾರ್ ಪಾಟೀಲ್ ತಮ್ಮ ವೃತ್ತ ಕಚೇರಿಯ ಸಿಬ್ಬಂದಿಗಳಾದ ಶಿವಾನಂದ್, ಅನಿಲ್, ಪ್ರತಾಪ್, ಚಾಲಕ ತಾತೇರಾವ್ ಮತ್ತು ಮಂಠಾಳ್ ಪೊಲೀಸ್ ಠಾಣೆಯ ವೆಂಕಟ್ ಶಿವಕುಮಾರ್ ಅವರನ್ನು ಒಳಗೊಂಡ ತಂಡವು ಮಹಾರಾಷ್ಟ್ರ ರಾಜ್ಯದಿಂದ ಮದಸ್ರಕ್ಕೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದರಿಂದ ಮನ್ನಳ್ಳಿ ಬಾರ್ಡರ್ ಮೂಲಕ ಸರ್ಕಾರದಿಂದ ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಓಪಿಯಂ ಪೋಪಿ ಸ್ಟ್ರಾ ಮಾದಕ ಪದಾರ್ಥ ಸಾಗಿಸುತ್ತಿರುವ ಮಾಹಿತಿಯಂತೆ ಮನ್ನಳ್ಳಿ ಬಾರ್ಡರ್ದಿಂದ ಅಬಕಾರಿ ಚೆಕ್ಪೋಸ್ಟ್ ಹತ್ತಿರ ಕಂಟೈನರ್ ಅನ್ನು ಪರಿಶೀಲಿಸಿ ಕಂಟೈನರ್ದಲ್ಲಿದ್ದ ಹದಿನೇಳು ಪಾಯಿಂಟ್ ಐವತ್ತು ಕೆಜಿ ಓಪಿಯಂ ಪೋಪಿ ಸ್ಟ್ರಾ ಮಾದಕ ಪದಾರ್ಥ ಜಪ್ತಿ ಮಾಡಿಕೊಂಡು ಆರೋಪಿತನ ಹತ್ತಿರದಿಂದ ಒಂದು ಮೊಬೈಲ್ ಮತ್ತು ನಗದು ಹಣ ಹೀಗೆ ಒಟ್ಟು ಐವತ್ತೇಳು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಜಪ್ತಿ ಮಾಡಿಕೊಂಡು ಆರೋಪಿಗಳಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ದಾಳಿಯಲ್ಲಿ ಭಾಗವಹಿಸಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಪ್ರಶಂಸನಾ ಪತ್ರದೊಂದಿಗೆ ಬಹುಮಾನ ನೀಡಿ ಶ್ಲಾಘಿಸಲಾಗಿದೆ ಎಂದ ಎಸ್ಪಿ ಚನ್ನಬಸವಣ್ಣನವರು ತಿಳಿಸಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಿಂದ ಶಿಡ್ಲೇಘಟ್ ನಗರಕ್ಕೆ ಬಂದಿರುವ ಪವಿತ್ರ ಮಂತ್ರಕ್ಷೇತ್ರೆಯನ್ನು ಭಕ್ತಿಯಿಂದ ಕುಂಭಕಳಸದೊಂದಿಗೆ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ವಿಶ್ವ ಹಿಂದೂ ಪರಿಷತ್ ಹಾಗೂ ಆರ್ಎಸ್ಎಸ್ ನೇತೃತ್ವದಲ್ಲಿ ಶಿಡ್ಲೇಘಟ್ ನಗರದ ಬಸ್ ನಿಲ್ದಾಣದ ಸಲ್ಲಾಂಪುರಂ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರಮುಖ ರಸ್ತೆಯಲ್ಲಿ ನಾದಸ್ವರ ಹಾಗೂ ಮಹಿಳೆಯರು ಶ್ರೀರಾಮ ಜಪದೊಂದಿಗೆ ಮೆರವಣಿಗೆ ಮಾಡುವ ಮೂಲಕ ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಿಂದ ಬಂದಿರುವ ಪವಿತ್ರ ಮಂತ್ರಕ್ಷೇತ್ರೆಯನ್ನು ಸ್ವಾಗತಿಸಲಾಯಿತು. ಮುಂಬರುವ ಜನವರಿ ತಿಂಗಳ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಮಂದಿರದ ಉದ್ಘಾಟನೆ ನೆರವೇರಲಿರುವ ಹಿನ್ನೆಲೆಯಲ್ಲಿ ದೇಶದಂತ ಪ್ರತಿ ಗ್ರಾಮಕ್ಕೂ ಅಯೋಧ್ಯೆಯ ಮಂತ್ರಕ್ಷೇತ್ರೆಯನ್ನು ತಲುಪಿಸಿ ಪ್ರತಿಯೊಬ್ಬ ಹಿಂದುವು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆಯ ಸಂಕಲ್ಪದ ಶಕ್ತಿಗಾಗಿ ಹಮ್ಮಿಕೊಂಡಿದ್ದು, ಶಿಡ್ಲಘಟ್ಟ ತಾಲೂಕಾ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಬರುವ ಪ್ರತಿ ಗ್ರಾಮದ ಮನೆಗಳಿಗೂ ಮಂತ್ರಕ್ಷೇತ್ರೆಯನ್ನು ತಲುಪಿಸಲಾಗುತ್ತದೆ ಎಂದು ಬಿಜೆಪಿ ಮುಖಂಡ ರಾಮಚಂದ್ರ ಗೌಡ ತಿಳಿಸಿದರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯಾಧ್ಯಕ್ಷ ಮಂಜುನಾಥ್ ಅವರು ಮಾತನಾಡುತ್ತಾ, ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಿಂದ ಬಂದಿರುವ ಪವಿತ್ರ ಮಂತ್ರಕ್ಷೇತ್ರೆಯನ್ನು ಸ್ವಾಗತಿಸಲು ವಿಶ್ವ ಹಿಂದೂ ಪರಿಷತ್ ಹಾಗೂ ರಾಮನ ಭಕ್ತರು ಬಂದಿದ್ದು ಇದೊಂದು ನಮಗೆ ಪವಿತ್ರವಾದ ಕೆಲಸ. ಜನವರಿಯಲ್ಲಿ ನಡೆಯುವ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ದೇವಾಲಯದಲ್ಲಿ ನೇರ ಪ್ರಸಾರ ವೀಕ್ಷಣೆ ಕಲ್ಪಿಸಲಾಗಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಎಂ ರಾಜಣ್ಣ, ಆನಂದ್ ಗೌಡ, ಡಾಕ್ಟರ್ ಸತ್ಯನಾರಾಯಣ ರಾವ್, ಕನಕ ಪ್ರಸಾದ್, ರೋಪಿಸ್ ರಮೇಶ್ ಭರತ್, ಗ್ಯಾಸ್ ಭರತ್, ಬಿ ವೆಂಕಟೇಶ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಬಾಲು ನಾಗರಾಜ್ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಿಜೆಪಿ ಮುಖಂಡರು ಇದ್ದರು.
ಇದೇನು ಸುಮಾರು ಐನೂರು ವರ್ಷಗಳ ಇತಿಹಾಸದಲ್ಲಿ ಶ್ರೀರಾಮ ಮಂದಿರ ತಮಗೆಲ್ಲ ಗೊತ್ತಿದ್ದಂಗೆ ಕಟ್ಟಡ ಕಟ್ಟಕ್ಕೆ ಪ್ರಯತ್ನ ಮಾಡಿ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಶ್ವ ನಾಯಕ ಅಂತ ಏನಂತ ನಾವೆಲ್ಲ ಇವತ್ತು ಕೂಗ್ತಾ ಇದ್ದೀವಿ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಒಂದು ಒಂದೂವರೆ ಎರಡು ವರ್ಷದಲ್ಲಿ ಈ ಒಂದು ಇಷ್ಟೊಂದು ಇತಿಹಾಸದ ದೇವಸ್ಥಾನ ದೊಡ್ಡ ಮಟ್ಟಕ್ಕೆ ಪ್ರಪಂಚ ಇತಿಹಾಸ ಆಗೋ ಥರ ನಿರ್ಮಾಣಗೊಂಡಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಚಂದ್ರರಿಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ ನಿಗದಿಯಾಗಿದೆ. ಇದೇ ನಿಟ್ಟಿನಲ್ಲಿ ಏನೀಗ ಜಾತಿ ಧರ್ಮ ಏನೂ ನೋಡ್ದಂಗೆ ನಾವೆಲ್ಲ ದೇಶದಲ್ಲಿ ಒಗ್ಗಟ್ಟಾಗಿ ಇತಿಹಾಸ ಬರೆಯೋ ಥರ ಮತ್ತೆ ಮರುಕಳಿಸಬೇಕಂತ ಹೇಳಿ ಒಟ್ಟಾಗಿ ದೇವ್ ಒಟ್ಟಾಗಿ ನಮ್ಮ ಎಲ್ಲ ಕ್ಷೇತ್ರಗಳಿಂದ ಭಾರತದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದಿಂದ ಕೂಡ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವೆಲ್ಲ ವಿನಂತಿ ಮಾಡ್ತಾ ಇದ್ದೀವಿ. ಇಪ್ಪತ್ತೆರಡನೇ ತಾರೀಕು ಏನು ಅವತ್ತು ಪೂಜೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ, ಆ ದಿನದಂದು ನಾವೆಲ್ಲ ಶ್ರೀರಾಮಚಂದ್ರರಿಗೆ ಎಲ್ಲ ದೇವಾಲಯಗಳಲ್ಲಿ ನಾವೆಲ್ಲ ಪೂಜೆ ಸಲ್ಲಿಸಿ ದೊಡ್ಡ ಮಟ್ಟಕ್ಕೆ ನಾವು ಭಕ್ತಿಯನ್ನು ತೋರಿಸಿ ವಿಶ್ವದಲ್ಲಿ ಇದೊಂದು ದಿನ ಒಂದು ದಾಖಲೆ ಆಗ್ತಕ್ಕಂಥ ಮಾಡ್ತಕ್ಕಂಥ ನಿರ್ಮಾಣ ಕಾರ್ಯಕ್ರಮ ಕೈಗೆ ತಗೊಂಡಿದ್ದೇವೆ. ಅದೇ ನಿಟ್ಟಿನಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಭಕ್ತಾದಿಗಳು ನಮ್ಮ ಜೊತೆಯಲ್ಲಿ ಈ ದಿನ ಏನು ನಮಗೆ ದೇವರ ಒಂದು ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ಏನು ಸಂಕಲ್ಪ ಮಾಡಿ ಅಕ್ಷತೆ ಮತ್ತೆ ಆಹ್ವಾನ ಪತ್ರಗಳು ಅಯೋಧ್ಯೆಯಿಂದ ಕಳಿಸಿದ್ದಾರೆ. ಅದನ್ನು ಇವತ್ತು ಆಹ್ವಾನ ಮಾಡಿ ನಮ್ಮ ಶ್ರೀರಾಮಚಂದ್ರನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಈ ಒಂದು ಇಪ್ಪತ್ತೆರಡನೇ ತಾರೀಕು ಏನು ಪೂಜೆ ಸಲ್ಲಿಸ್ತಾ ಇದ್ದೀವಿ, ಆ ಸಲ್ಲಿಕೆಗೆ ಆಹ್ವಾನ ಪತ್ರಿಕೆ ಆಶೀರ್ವಾದಕ್ಕಾಗಿ ಅಕ್ಷತೆ ಬಂದಿರೋದ್ರಿಂದ ನಾವೆಲ್ಲ ಮನೆ ಮನೆ ತಲುಪಿಸೋ ಒಂದು ಕಾರ್ಯಕ್ರಮ ನಡ್ಕೊಂಡಿದ್ದೀವಿ. ನಾವೆಲ್ಲ ಮನೆ ಮನೆಗೂ ಕೂಡ ಎಲ್ಲರಿಗೂ ಪ್ರಸಾದ ಕೊಟ್ಟು ಆ ಪೂಜೆಯಲ್ಲಿ ಭಾಗವಹಿಸಿ ಆ ದೇವರಿಗೆ ಒಂದು ದೇವರನ್ನ ಆಶೀರ್ವಾದ ಪಡ್ಕೊಂಡು ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ನಿಮಗೆಲ್ಲ ಗೊತ್ತೇ ಇದೆ, ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ಯಾರು ರಾಮ ಜನ್ಮ, ರಾಮ ಹುಟ್ಟಿದ ಸ್ಥಳ, ಆ ಒಂದು ಸ್ಥಳದಲ್ಲೇ ಭವ್ಯವಾದ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ದಿನ ಜನವರಿ ಇಪ್ಪತ್ತೆರಡು ಅಲ್ಲಿ ಪ್ರಾಣ ಪ್ರತಿಷ್ಠಾಪನಾ ದಿನವನ್ನ, ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವಿ. ಇದು ನಿಜವಾಗ್ಲೂ ಎಲ್ಲ ಹಿಂದೂ ಬಾಂಧವರು ಹೆಮ್ಮೆ ಪಡುವಂತಹ ವಿಚಾರ. ಸುಮಾರು ಐನೂರು ವರ್ಷಗಳ ಹೋರಾಟ ಇದು, ಒಂದು ಎರಡು ದಿನಗಳ ಹೋರಾಟ ಅಲ್ಲ ಇದು. ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಬಾಬರ್ ಎಂಬ ದಾಳಿಕೋರ ಬಂದು ಯಾರು ಬೀರ್ ಬಾಕಿ ಅಂತ ಒಬ್ಬ ದಂಡಾಧಿಕಾರಿ ಇದ್ದ, ಭವ್ಯವಾದ ಮಂದಿರ ಇತ್ತು ಅಯೋಧ್ಯೆಯಲ್ಲಿ. ಅಂತಹ ಭವ್ಯ ಮಂದಿರವನ್ನ ಕೆಡವಿ ಅವರು ಬಾಬರಿ ಮಸೀದಿಯನ್ನ ನಿರ್ಮಾಣ ಮಾಡಿದ್ರು. ಅಂದಿನಿಂದ ನಮ್ಮ ಹಿಂದೂಗಳ ಹೋರಾಟ ನಡೀತಾನೆ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ವಿಶ್ವ ಹಿಂದೂ ಪರಿಷತ್ ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿತು. ಕೈಗೆತ್ತಿಕೊಂಡು ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕು, ರಾಮ ಹುಟ್ಟಿರೋ ಸ್ಥಳದಲ್ಲಿ ರಾಮನ ಒಂದು ಭವ್ಯವಾದ ನಿರ್ಮಾಣ ಆಗ್ಬೇಕು ಅಂತ ಇಡೀ ದೇಶದಲ್ಲಿ ಹೋರಾಟವನ್ನ ನಡೆಸ್ಕೊಂಡು ಬಂತು. ಅದಕ್ಕೆ ಎಲ್ಲರ ಸಹಕಾರ ಸಿಕ್ತು, ಎಲ್ಲ ಹಿಂದೂ ಬಾಂಧವರು ಕೈಗೂಡ್ ಕೈ ಜೋಡಿಸಿದ್ರು. ಎಷ್ಟೋ ಸರ್ಕಾರಗಳು ಕೂಡ ನಮ್ಮ ಎಲ್ಲ ಮಂತ್ರಿ ರಾಜ್ಯಗಳಲ್ಲಿರುವಂತಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ತಮ್ಮ ಪದವಿಯನ್ನು ಕಳ್ಕೊಂಡ್ರು. ನಿಮ್ಗೆಲ್ಲ ಗೊತ್ತೇ ಇದೆ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಯಾವುದು ನಮ್ಮ ಹಿಂದೂಗಳಿಗೆ ಒಂದು ಕಳಂಕವಾಗಿ ಉಳಿದಿತ್ತು, ಯಾರು ತಲೆ ಬಗ್ಗಿಸುವಾಗಿತ್ತು ಇತ್ತು ಅಂತಹ ಬಾಬರಿ ಮಸೀದಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಎಲ್ಲ ಹಿಂದೂ ಜನ, ಹಿಂದೂ ಬಾಂಧವರು ಯಾರಿದ್ರು ಅದನ್ನು ತಡ್ಕೊಳಕ್ಕಾಗಲಿ. ಎಷ್ಟು ದಿನ ಅಂತ ಹೇಳ್ತಾರೆ, ಐನೂರು ವರ್ಷ ತಡ್ಕೊಂಡ್ ಬಂದಿರುವಂಥದ್ದು.
ಅನ್ನದಾಸೋಹ ಕ್ಷೇತ್ರ ಅಂದರೆ ಕಲ್ಪತರುನಾಡು ನಡೆದಾಡುವ ದೇವರು ಪರಮ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳ ಪುಣ್ಯಭೂಮಿ ತುಮಕೂರಿನ ಸಿದ್ಧಗಂಗಾ ಮಠ. ತುಮಕೂರಿಗೆ ಬಂದ ಜನರಿಗೆ ಉಪಹಾರ ನೀಡುವ ಪವಿತ್ರವಾದ ಸ್ಥಳ. ಇಂತಹ ಪುಣ್ಯಭೂಮಿಯಲ್ಲಿ ಹಸಿದವರಿಗೆ ಅನ್ನ ನೀಡುವ ಮೂಲಕ ತುಮಕೂರು ಜಿಲ್ಲೆಗೆ ಮಾದರಿಯಾಗಿ ಸಮಾಜ ಸೇವೆ ಮಾಡುತ್ತಿರುವ ತುಮಕೂರಿನ ಆರ್ ಕೆ ಲೇತ್ ಮಾಲೀಕ ರಿಜ್ವಾನ್ ಅಹಮದ್ ಕುರಿತು ವರದಿ. ತುಮಕೂರು ನಗರದಲ್ಲಿರುವ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳನ್ನು ನೋಡಲು ಬರುವ ಸಾರ್ವಜನಿಕರಿಗೆ ಪ್ರತಿ ಗುರುವಾರದಂದು ಊಟ ನೀರು ನೀಡುತ್ತಿರುವ ರಿಜ್ವಾನ್ ಅಹಮದ್ ಅವರು ಒಂದು ಸಾರಿ ಅನಾರೋಗ್ಯದಿಂದ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾದ ಸಂದರ್ಭದಲ್ಲಿ ಅಲ್ಲಿಗೆ ಬರುವ ಸಾರ್ವಜನಿಕರು ಊಟಕ್ಕೆ ಪರದಾಡಿದ ದೃಶ್ಯವನ್ನು ಕಂಡು ತಾನು ಸಂಪಾದಿಸಿದ ಸಂಪಾದನೆಯಲ್ಲಿ ಇಂತಿಷ್ಟು ಜನರ ಸೇವೆ ಮಾಡುವ ಮೂಲಕ ಸ್ವಯಂ ಸೇವಕರಾಗಿ ಕಾಣುತ್ತಿರುವ ಜನ ಸೇವಕ. ಸುಮಾರು ಎರಡು ವರ್ಷಗಳಿಂದಲೂ ಯಾವುದೇ ಪ್ರಚಾರದ ಆಸೆ ಇಲ್ಲದೆ ಊಟ ನೀರು ನೀಡುತ್ತಾ ಜನಸೇವಕನಾಗಿ ಜನರ ಮನೆಗೆದ್ದ ರಿಜ್ವಾನ್ ಅವರು ಮಾತನಾಡಿ, ಯಾವುದೇ ಒಬ್ಬ ವ್ಯಕ್ತಿ ತಾನು ಎಷ್ಟೇ ಸಂಪಾದನೆ ಮಾಡಿದರೂ ಅವನ ಅಂತ್ಯಕಾಲದಲ್ಲಿ ಯಾವುದನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದಿಲ್ಲ. ಹುಟ್ಟಿನಿಂದ ಸಾವಿನ ಮಧ್ಯೆ ನಾವು ಯಾವ ರೀತಿಯ ಕೆಲಸ ಮಾಡುತ್ತೀವೋ ಅದೇ ನಮಗೆ ಒಳ್ಳೆಯ ಕಾರ್ಯವಾಗುತ್ತದೆ. ನಾವು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿ ಅದನ್ನು ನಾಲ್ಕು ಜನರ ಮುಂದೆ ಹೇಳಿಕೊಳ್ಳಬಾರದು. ಭಗವಂತ ನಮಗೆ ನಾಲ್ಕು ಜನರಿಗೆ ಸಹಾಯ ಮಾಡಲೆಂದು ಅಮೂಲ್ಯವಾದ ಸಮಯವನ್ನು ನೀಡಿದಾಗ ಆ ಸಮಯದಲ್ಲಿ ನಾವು ಬೇರೆಯವರಿಗೆ ಸಹಾಯ ಮಾಡಬೇಕು ಎಂದು ತಿಳಿಸಿದರು. ರಿಜ್ವಾನ್ ಅಹಮದ್ ಅವರು ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳ ಹಾರೈಕೆ ಮಾಡಲು ಬರುವ ಹಾಗೂ ರೋಗಿಗಳನ್ನು ನೋಡಲು ಬರುವ ಬಡವರಿಗೆ, ಸಾರ್ವಜನಿಕರಿಗೆ ಪ್ರತಿ ಗುರುವಾರದಂದು ಊಟ ಮತ್ತು ನೀರು ನೀಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಅನೇಕ ರಾಜಕೀಯ ಮುಖಂಡರು ಮತ್ತು ದೊಡ್ಡ ದೊಡ್ಡ ಕಂಪನಿಗಳ ಉದ್ಯಮಿಗಳು ವಾರದ ಪ್ರತಿದಿನವೂ ಜಿಲ್ಲಾ ಆಸ್ಪತ್ರೆಯಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಆಸ್ಪತ್ರೆಗೆ ಬರುವ ಬಡವರಿಗೆ ಅನುಕೂಲವಾಗುತ್ತದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
गए वरम फुल झड़ी बैठने देना नहीं, खाना ले ले बढ़िया थी, क्यों उठा के भेजी हमें।
ಸರ್, ನಿಮ್ಮ ಹೆಸರು?
ರಿಜ್ವಾನ್ ಅಹಮದ್ ಸರ್.
ಇವತ್ತು ಇಲ್ಲಿ ಊಟ ಕೊಡ್ತಾ ಇದ್ದೀರಲ್ಲ, ಇದು ಈ ಊಟನೇ ಕೊಡಬೇಕು ಅಂತ ನಿಮ್ಮ ಮನಸ್ಸಿಗೆ ಯಾಕೆ ಅನ್ನಿಸ್ತು?
ಹಾಂ ಸರ್. ಊಟನೇ ಏನಕ್ಕೆ ಕೊಡಬೇಕು ಅಂದರೆ ನಮ್ಮ ಧರ್ಮನಲ್ಲೂ ಐತೆ, ಹೊಟ್ಟೆ ಹಸು ಅಂತ ಎಲ್ಲಿರ್ತಾರೆ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ, ಹಾಸ್ಪಿಟ್ಲ್ಗಳಲ್ಲಿ. ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಜಾಸ್ತಿ ಜನ ಇರ್ತಾರೆ, ಪ್ರೈವೇಟಲ್ಲಿ ಯಾರೂ ಇರಲ್ಲ. ಒಂದು ದಿವಸ ನಾನು ಬಂದಿದ್ದೆ, ಅಡ್ಮಿಟ್ ಆಗಿದ್ದೆ ಇಲ್ಲಿ, ಏನೋ ಸೀರಿಯಸ್ ಏನೋ ಒಂದು ಮ್ಯಾಟ್ರಲ್ಲಿ.
ಹ್ಮ್.
ಅವಾಗ ಇಲ್ಲಿ ಊಟಕ್ಕೆಲ್ಲ ನೀರಕ್ಕೆ ಜನಗಳು ಒದ್ದಾಡ್ತಾ ಇದ್ರು, ನೀರು ಸಿಕ್ಕಿಲ್ಲ. ನೈಟ್ ನೀರು ಸಿಕ್ಕಿದ ಕಾ ನೀರು ಸಿಕ್ಕಿದ ಕಾರಣ ಏನಂದ್ರೆ ನೈಟ್ ಆಗಿತ್ತು, <clears throat> ಅಂಗಡಿಗಳೆಲ್ಲ ಕ್ಲೋಸ್ ಕ್ಲೋಸ್ ಎಲ್ಲ ಮಾಡಿದ್ರು.
ಬರೋ ಪೇಷಂಟ್ಗೆ ಊಟ ಸಿಗುತ್ತೆ, ಬರೋ ಬೇರೆ ವಾಲಂಟಿಯರ್ಸ್ಗೆಲ್ಲ ಸ್ವಲ್ಪ ಊಟಕ್ಕೆ ತೊಂದರೆ ಆಗುತ್ತೆ.
ಅಕ್ಕಪಕ್ಕ ಬೇರೆ ಪೇಷಂಟ್ಗಳು ಸಿಗತ್ತೆ, ವಾಲಂಟ್ರಿ ಆಗಿ ಬಂದಿರ್ತಾರಲ್ಲ ಅವ್ರಿಗೆ ನೀರಿಂದು ಊಟದ್ದು. ಇವಾಗ ನಾವು ಮಾಡಿರೋದು ಪೇಷಂಟ್ಗಳು ಯಾರು ತಿನ್ನಲ್ಲ, ಪೇಷಂಟ್ಗೆ ನೋಡಕ್ ಬರ್ತಾರಲ್ಲ ಅವ್ರು ಊಟ ತಿಂತಾರೆ. ಅವತ್ತು ನೋಡಿದೆ ನಾನು ಊಟದ್ದು ವ್ಯವಸ್ಥೆ ಮಾಡೋಣ ಅಂತ, ಅವತ್ತಿಂದ ಮನಸ್ಸಲ್ಲಿ ಬಂತು ಮಾಡೋಣ ಅಂತ. ನಾವೇನು ಎಷ್ಟು ಕೋಟಿಗಿದ್ರು, ನಾನಲ್ಲ ಯಾರಿದ್ರು ಎಷ್ಟು ಕೋಟಿಗೆ ಏನು ಪ್ರಯೋಜನ ಇಲ್ಲ. ನಾವು ಸಾಯ ಸತ್ತಾದ್ಮೇಲೆ ಏನು ತೊಗೊಂಡೋಗಲ್ಲ. ತೊಗೊಂಡೋಗೋದೇನು, ನಾವು ಒಳ್ಳೆ ಕರ್ಮಗಳು ಮಾಡ್ತೀವಿ, ಅದೇನೇ ತೊಗೊಂಡೋಗೋದು.
ಇದು ಯಾವಾಗ ಮಾಡ್ತೀರಾ ನೀವು?
ಅದಕ್ಕೆ ಅವತ್ತಿ ಹಾಂ ಸರ್, ನಾವು ಪ್ರತಿ ಗುರುವಾರ ಒಂದು ಗಂಟೆಗೆ ಇಲ್ಲಿ ಇರ್ತೀವಿ.
ಯಾವಾಗ ಮಾಡೋದು?
ಆ ಮೊನ್ನೆ ಏನಾಯ್ತು ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಮಾಡಕ್ ಕೊಟ್ಟಿಲ್ಲ ನಮಗೆ. ಮತ್ತಿರ್ಗ ಇಲ್ಲಿನೂ ತೊಂದರೆಗಳು ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಅಂಜಬಾರ್ದು, ಡಿಸಿಪ್ಲಿನ್ ಇಂದ ಮಾಡಲ್ಲ ಅಂತ. ಬಟ್ ನಾವು ಮಾಡ್ತಾ ಇದೀವಿ ಇವಾಗ, ಅವರೇ ಸಪೋರ್ಟ್ ಮಾಡಿದ್ದಾರೆ, ಕವರ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾವು ಹೇಳ್ತೀವಿ ಊಟ ಮಾಡಾದ್ಮೇಲೆ <clears throat> ಖಾಲಿ ಪ್ಲೇಟ್ ಎಲ್ಲ ಗ್ರೀನ್ ಕವರ್ಗೆ ಹಾಕಿ ಅಂತ. ನೀವೇ ನೋಡಿದ್ರಲ್ಲ, ಲೈನಿಂದ ನಿಂತ್ಕೊಂತಾರೆ, ತಗೊಂಡೋಗ್ತಾರೆ. ಆ ಥರ ಇವಾಗ ಏನೂ ಇಲ್ಲ.
ಎಷ್ಟು ಜನಕ್ಕೆ ಊಟ ಹಾಕ್ತೀರಾ?
ಎಷ್ಟ್ ಜನಕ್ಕೆಲ್ಲ ಸರ್, ಈ ದೇವ್ರು ಎಷ್ಟ್ ಜನಕ್ಕೆ ತಿನ್ಸ್ತಾನೆ, ನಾವೇನು ಮಾಡಲ್ಲ ಸರ್, ನಾನು ಆಗ್ತಾ ಇಲ್ಲ, ದೇವರು ಶಕ್ತಿ ಕೊಟ್ಟಿದ್ದಾನೆ, ಮಾಡ್ತಾ ಇದೀವಿ ಅಷ್ಟೇನೆ.
ಒಂದು ಅಪ್ರಾಕ್ಸಿಮೇಟ್ ಎಷ್ಟು ಜನಕ್ಕೆ
ಈಗ ನಿಮ್ಮ ಮನಸ್ಸಿಗೆ
ಹಾ ಸರ್,
ಅಪ್ರಾಕ್ಸಿಮೇಟ್ ಎಷ್ಟು ಜನಕ್ಕೆ
ಒಂದು ಆರ್ನೂರು ಐನೂರಿಂದ ಆರ್ನೂರು ಜನ ತಿಂತಾರೆ. ಐವತ್ತು ಕೆ ಜಿ ಹಾಕಿರ್ತೀವಿ, ಅದೆಷ್ಟು ಜನ ಅಂತ ಅಂತೂ ನಾವು ಲೆಕ್ಕ ಹಾಕಿಲ್ಲ. ಸಿಕ್ಸ್ ಹಂಡ್ರೆಡ್ ಪ್ಲೇಟ್ ತೊಗೊಂಡ್ ಬಂದಿರ್ತೀವಿ. ಒಂದೊಂದು ಸತಿ ಖಾಲಿ ಆಗತ್ತೆ, ಒಂದೊಂದು ಸತಿ ಐವತ್ತು ಉಳ್ಕೊಳ್ಳತ್ತೆ ಪ್ಲೇಟು. ಅನ್ನ ಹಾಕ್ಬಿಟ್ರೆ ಆಗೋಯ್ತು
ಇದರಿಂದ ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಯ್ತು?
ಸರ್. ನನಗೆ ಏನಂದರೆ ನಾನು ಹೇಳ್ತೀನಲ್ಲ ಸರ್, ಒಂದೇ ನಾನು ಮಾತು ಹೇಳೋದು, ನೆಮ್ಮದಿ ಅಂತ ಸಿಗತ್ತೆ, ಒಂದು ಖುಷಿ ಇದರಲ್ಲಿ ಐತಲ್ಲ ಖುಷಿ, ಅದು ಯಾವ ಇದರಲ್ಲೂ ಸಿಗಲ್ಲ
ಅಲ್ಲ, ಇದೇನೋ ನಿಮ್ಮ ಪೂರ್ವಜರ ಇದರಿಂದ ಏನಾದ್ರು ಬಂತಾ, ಇಲ್ಲ ನಿಮಗೆ ವಾಲಂಟಿಯರ್ ನಿಮ್ಮ ತಂದೆಯವರ ಇದು
ಸರ್. ನಮ್ಮ ಇವಾಗ ತಂದೆ ಅಂತ ಇಲ್ಲ, ನಾವು ಬಡವ ಕುಟುಂಬದಿಂದಾನೇ ಬಂದಿರೋದು, ಆ ಥರ ಏನಿಲ್ಲ. ನೋಡ್ತಾ ಇದ್ದೀವಿ, ನಾವೇನು ಸ್ವಂತ ದುಡ್ದಿಲ್ವಲ್ಲ, ಭಗವಂತನೇ ಕೊಡ್ತಿರೋದಲ್ಲ. ಅವ್ನು ಕೊಟ್ಟಿಲ್ಲ ಅಂದ್ರೆ ನಾವು ಕೊಡೋಕ್ಕಾಗ್ತಾ ಇರ್ಲಿಲ್ಲ, ಅವ್ನು ಕೊಡ್ತಿದ್ದಾನೆ. ನಂದು ಏನು ಇಲ್ಲ ಸರ್, ಇಲ್ಲಿ ನನ್ನ ರೋಲೇ ಇಲ್ಲ, ಎಲ್ಲ ದೇವ್ರದು
ಇದನ್ನ ಬಿಟ್ಟರೆ ಬೇರೆ ಸಮಾಜ ಸೇವೆಗಳು ಏನಾದ್ರು ಮಾಡ್ತೀರಾ?
ಸರ್. ನಮ್ಮ ಇಸ್ಲಾಂ ಧರ್ಮನಲ್ಲಿ ಐತೆ ಏನಂತ, ಒಂದ್ ಕೈಗೆ ಮಾಡಿದ್ರೆ ಒಂದ್ ಕೈನಲ್ಲಿ ತೋರಿಸ್ಬಾರ್ದು ಅಂತ. ಇದೂನು ನಾನು ರೆಡಿ ಇಲ್ಲ. ಏನೋ ಇವಾಗ ನೀವು ಮಾಡ್ತಾ ಇದ್ದೀರಾ, ಬೇಜಾರು ಮಾಡಬಾರ್ದು ಅಂತ. ಹೋದ್ಸಲಿನೂ ಯಾರೋ ಮಾಡಿದ್ರು, ಬೇಡ ಅಂದೆ.
ಇಲ್ಲ, ನಮ್ಮ ಉದ್ದೇಶ ಹೇಳಿದ್ನಲ್ಲ ನಿಮಗೆ,
ನೀವು ಇವಾಗ ನೀವು ಆ ಉದ್ದೇಶ ಹೇಳಿದ್ದಕ್ಕೇನೆ ನಾನು ಮಾತಾಡ್ತಿರೋದು, ಇಲ್ಲಾಂದ್ರೆ ಮಾತಾಡ್ತಾ ಇರ್ಲಿಲ್ಲ.
ಪ್ರತಿ ಗುರುವಾರ ನೀವು ಮಾಡ್ತೀರಾ ಬಟ್.
ಬೇರೆ ಏನೇನೋ ಕೆಲ್ಸಗಳು ಮಾಡ್ತೀವಿ, ಅದು ನಾವು ಹೇಳ್ಕೊಂಡ್ರೆ ಅದು ಏನು ಪ್ರಯೋಜನ ಇಲ್ಲ. ರೈಟ್ ಹ್ಯಾಂಡ್ನಿಂದ ಮಾಡಿದ್ರೆ ಲೆಫ್ಟ್ ಹ್ಯಾಂಡ್ಗೆ ಗೊತ್ತಾಗ್ಬಾರ್ದು, ನಮ್ಮ ಧರ್ಮ ಹೇಳೋದು ಅಷ್ಟೇ sir.
Thank you sir.
ಕೃಷಿ ವಿಜ್ಞಾನ ಕೇಂದ್ರ ಬೀದರ್ ಕೃಷಿ ಇಲಾಖೆ ಹಾಗೂ ಬೀದರ್ ತಾಲೂಕಾ ಕೃಷಿಕ ಸಮಾಜ ಕಾರ್ಯಕಾರಿಣಿ ಮತ್ತು ಮೈರಾಡ್ ಸಂಸ್ಥೆ ಬೀದರ್ ಜಂಟಿಯಾಗಿ ಆಯೋಜಿಸಿದ್ದ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಬೀದರ್ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸಿದ್ದರಾಮಯ್ಯ ಸ್ವಾಮಿಯವರು, ಮಾನವನ ಏಳಿಗೆಗೆ ಮಾನವನ ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ರೈತನ ಪಾಲು ಅತ್ಯಧಿಕವಾಗಿದೆ. ರೈತ ನಮ್ಮ ಮನಕುಲದ ಹಾಗೂ ಜಾಗತಿಕ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತಿದ್ದಾನೆ. ನಮ್ಮ ದೇಶದ ಬೆನ್ನೆಲುಬು ಎಂದು ಕರೆಯಲ್ಪಡುವ ರೈತನು ಪ್ರತಿದಿನ ನಾವು ನೆನಪಿಸಬೇಕಾಗುತ್ತದೆ ಎಂದು ಬೀದರ್ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸಿದ್ದರಾಮಯ್ಯ ಸ್ವಾಮಿ ಹೇಳಿದರು. ಇಂದು ರೈತರಿಗೆ ನಾವು ಹೆಚ್ಚಿನ ಗೌರವ ನೀಡಬೇಕಾಗುತ್ತದೆ. ರೈತರನ್ನು ಅವರ ಕೆಲಸವನ್ನು ಸ್ಮರಿಸುವ ನಿಟ್ಟಿನಲ್ಲಿ ಭಾರತದ ಐದನೇ ಪ್ರಧಾನಮಂತ್ರಿಗಳಾದ ಚೌಧರಿ ಚರಣ್ ಸಿಂಗ್ ರವರ ಹುಟ್ಟುಹಬ್ಬದ ನಿಮಿತ್ತ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಅವರು ರೈತರ ಶ್ರೇಯ ಅಭಿವೃದ್ಧಿಗಾಗಿ ಅನೇಕ ಕಾನೂನುಗಳನ್ನು ತಂದು ರೈತರು, ಅದರಲ್ಲೂ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೃಷಿಯಲ್ಲಿ ಸುಧಾರಣೆಯನ್ನು ತಂದಿದ್ದಾರೆ ಎಂದರು. ರೈತರನ್ನು ನಿಜವಾಗಿಯೂ ನಾವು ಗೌರವಿಸುವುದು ಆಗಬೇಕಾದಲ್ಲಿ ಇಂದು ರೈತರ ಕುರಿತಾದಂತಹ ಅನೇಕ ಕಾರ್ಯಕ್ರಮಗಳು ಬೀದರ್ ಜಿಲ್ಲಾ ಮಟ್ಟದಲ್ಲಿ ಪ್ರಬಂಧ ಸ್ಪರ್ಧೆ, ಆಶುಭಾಷಣ ಹಾಗೂ ಗಾಯನ ಸ್ಪರ್ಧೆ ಏರ್ಪಡಿಸಿ ರೈತರ ಕಾರ್ಯಗಳನ್ನು ಶ್ಲಾಘಿಸುವ ಕೆಲಸ ಆಗಬೇಕಿದೆ. ಬರುವ ವರ್ಷ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಾವ ರೀತಿ ನಾವು ಡಾಕ್ಟರ್ಸ್ ದಿನಾಚರಣೆ, ಇಂಜಿನಿಯರ್ಸ್ ದಿನಾಚರಣೆ ಆಚರಿಸುವ ರೀತಿಯಲ್ಲಿ ರೈತ ದಿನಾಚರಣೆಯನ್ನು ಕೂಡ ಅದ್ದೂರಿಯಾಗಿ ರಂಗಮಂದಿರದಲ್ಲಿ ಆಚರಿಸುವಂತಾಗಬೇಕು ಎಂದು ಹೇಳಿದರು. ನಾಗಯ್ಯ ಸ್ವಾಮಿಯವರು ಮಾತನಾಡುತ್ತಾ, ಸಾವಯವ ಕೃಷಿಗೆ ಹೆಚ್ಚಿನ ಮಹತ್ವ ನೀಡಿ ಜೊತೆಗೆ ಮಣ್ಣು ಪರೀಕ್ಷೆ ಮಾಡುವುದರ ಮೂಲಕ ಕಡಿಮೆ ಖರ್ಚು ಮಾಡಿ ಹೆಚ್ಚಿನ ಆದಾಯ ರೈತರು ಪಡೆಯಬೇಕು ಎಂದು ಹೇಳಿದರು.
ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕರಾದ ಎಂಎಕೆ ಅನ್ಸಾರಿ ಅವರು ಮಾತನಾಡುತ್ತಾ, ಕೃಷಿ ಇಲಾಖೆಯಲ್ಲಿ ಸಾಕಷ್ಟು ಸೌಲಭ್ಯಗಳು ರೈತರಿಗಾಗಿ ಲಭ್ಯವಿದ್ದು ಇವುಗಳ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಪ್ರಗತಿಪರ ರೈತ ವೈಜನಾಥ್ ಭೊಯ್ಯ ಅವರು ಮಾತನಾಡುತ್ತಾ, ಕೃಷಿ ವಿಜ್ಞಾನ ಕೇಂದ್ರ ಬೀದರ್ ರೈತರಿಗೆ ತಾಂತ್ರಿಕತೆಗಳನ್ನು ಸಮಯಕ್ಕೆ ಸರಿಯಾಗಿ ಒದಗಿಸುತ್ತದೆ. ಹಾಗಾಗಿ ರೈತ ಬಾಂಧವರು ಕೃಷಿ ವಿಜ್ಞಾನ ಕೇಂದ್ರದೊಂದಿಗೆ ನಿಕಟ ಸಂಬಂಧದಿಂದ ಇರಬೇಕೆಂದರು. ಕೃಷಿ ಕೇಂದ್ರ ಬೀದರ್ನ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಸುನಿಲ್ ಕುಮಾರ್ ರೈತರ ಆದಾಯ ಹೆಚ್ಚಿಸುವ ನಿಟ್ಟಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಬೀದರ್ ಅನೇಕ ತಾಂತ್ರಿಕತೆಗಳನ್ನು ರೈತರಿಗೆ ಒದಗಿಸುತ್ತದೆ. ರೈತ ಬಾಂಧವರು ಕೃಷಿ ವಿಜ್ಞಾನ ಕೇಂದ್ರ ಬೀದರ್ ಹಾಗೂ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆದ ಹೊಸ ಹೊಸ ತಾಂತ್ರಿಕತೆಗಳನ್ನು ತಮ್ಮ ಕ್ಷೇತ್ರದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಆದಾಯವನ್ನು ವೃದ್ಧಿಗೊಳಿಸಲು ತಿಳಿಸಿದ್ದರು. ಕಾರ್ಯಕ್ರಮದಲ್ಲಿ ಮಿಲೇನಿಯರ್ ರೈತ ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಬಸವಕಲ್ಯಾಣ ತಾಲೂಕಿನ ಗೊಗ್ಗ ಗ್ರಾಮದ ಶ್ರೀ ನಾಮದೇವ್ ಮೇತ್ರಿ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಅಧಿಕಾರಿ ಸತೀಶ್ ಶೆಟ್ಕರ್, ರೈತ ಬಾಂಧವರ ಕೇಂದ್ರದ ಬೀಜ ವಿಜ್ಞಾನಿಗಳ ಡಾಕ್ಟರ್ಗಳು, ರೈತರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.